ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ವೀಕ್ಷಕರಿಗೆ ಸ್ವಾಗತ. ದಲಿತರ ತಾಯಿ, ಮಹಾತ್ಯಾಗಮಯಿ, ಸ್ಫೂರ್ತಿ ಸಂಕೇತ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಧರ್ಮಪತ್ನಿಯಾದ ಶ್ರೀಮತಿ ರಮಾಬಾಯಿ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೇಳನೇ ಜಯಂತಿ ಅಮರವಾಹಿನಿ ನ್ಯೂಸ್ ಬಳಗದ ವತಿಯಿಂದ ಶುಭಾಶಯಗಳು. ಶ್ರೀಮತಿ ರಮಾಬಾಯಿ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೇಳನೇ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ರಾಯಭಾಗ್ ತಾಲೂಕಿನ ಬಿರಡಿ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ಗ್ರಾಮ ಘಟಕ ವತಿಯಿಂದ ದಲಿತರ ತಾಯಿ, ಮಹಾತ್ಯಾಗಮಯಿ, ಸ್ಫೂರ್ತಿ ಸಂಕೇತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಧರ್ಮಪತ್ನಿಯಾದ ಶ್ರೀಮತಿ ರಮಾಬಾಯಿ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೇಳನೇ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಸಂಜೀವ್ ಕಾಂಬ್ಳೆ ಅವರು ರಮಾಬಾಯಿ ಅವರ ಅಂದಿನ ಕಷ್ಟದ ದಿನಗಳು ಹೇಗೆ ಕಳೆದವು ಕುರಿತು ಮಾತನಾಡಿದರು.
ಲಂಡನ್ದಲ್ಲಿರ್ತಕ್ಕಂಥ ಬ್ರಿಟಿಷ್ ಸರ್ಕಾರದ ಜೊತೆಗೆ ಹೋರಾಟ ಮಾಡ್ಕೊಂತ ನಿಮಗಾಗಿ ಹಕ್ಕುಗಳನ್ನ ತಂದಾರ.
ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು ಪರಶುರಾಮ್ ಟೋನ್ಪೆ, ಚಿಕ್ಕೋಡಿ ಜಿಲ್ಲಾ ಸಂಚಾಲಕರು ರೇಖಾ ಬಂಗಾರಿ, ರಾಜ್ಯ ಸಂಘಟನಾ ಸಂಚಾಲಕರು ಶ್ರೀಮತಿ ಸಂಗೀತಾ ಕಾಂಬ್ಳೆ, ರಾಜ್ಯ ಸಂಘಟನಾ ಸಂಚಾಲಕರು ಶ್ರೀಮತಿ ಲಕ್ಷ್ಮೀ ಚೌಗ್ಲಾ, ಜಿಲ್ಲಾ ಸಂಘಟನಾ ಸಂಚಾಲಕರು ಶ್ರೀ ಮಹಾದೇವ್ ಇಟ್ಕರೆ, ಜಿಲ್ಲಾ ಸಂಘಟನಾ ಸಂಚಾಲಕರು ಶ್ರೀ ಕುಮಾರ್ ಬಾನೆ, ದಲಿತ ಸಮಾಜದ ಮುಖಂಡರು ಶ್ರೀಮತಿ ಗೀತಾ ಕಾಂಬ್ಳೆ, ತಾಲೂಕಾ ಮಹಿಳಾ ಸಂಚಾಲಕರು ಸಿದ್ದು ಗಸ್ತೆ, ಗ್ರಾಮ ಪಂಚಾಯತ್ ಸದಸ್ಯರು ಸಚಿನ್ ಕಾಂಬ್ಳೆ, ತಾಲೂಕಾ ಸಂಘಟನಾ ಸಂಚಾಲಕರು ದೇವರಾಜ್ ಪ್ರಾರ್ಥನಹಳ್ಳಿ, ಸಿದ್ದು ಕಾಂಬ್ಳೆ, ಸಚಿನ್ ಗಸ್ತೆ, ವಿದ್ಯಾರ್ಥಿ ಒಕ್ಕೂಟದ ತಾಲೂಕಾ ಸಂಚಾಲಕರು ಅಮರ್ ಕಾಂಬ್ಳೆ, ಕವಿಗಳು ಸುನೀಲ್ ಕಾಂಬ್ಳೆ, ಸಂತೋಷ್ ಪ್ರಾರ್ಥನಹಳ್ಳಿ ಹಾಗೂ ಬಿರಡಿ ಗ್ರಾಮದ ಮಹಿಳೆಯರು ಇನ್ನಿತರರು ಭಾಗಿಯಾಗಿದ್ದರು. ಇರೋ ರಿಪೋರ್ಟ್ ಅಮರೇನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಬಾಗ್.
ಲಂಡನ್ದಲ್ಲಿರ್ತಕ್ಕಂಥ ಬ್ರಿಟಿಷ್ ಸರ್ಕಾರದ ಜೊತೆಗೆ ಹೋರಾಟ ಮಾಡ್ಕೊಂತ ನಿಮಗಾಗಿ ಹಕ್ಕುಗಳನ್ನ ತಂದಾರ. ಆ ಹಕ್ಕುಗಳಾಗಿ ಹಕ್ಕುಗಳಿಗಾಗಿ ಇವತ್ತು ಸುಮಾರು ವರ್ಷದಿಂದ ನಮ್ಮ ಬಾಬಾ ಸಾಹೇಬರು ಏನು ಕನಸು ಕಂಡಿರಲ್ಲ, ಆ ಕನಸಿನ ಕೆಲವೇ ದಿನಗಳು ಈಡೇರ್ತದ. ನಾವೆಲ್ಲರೂ ಒಂದು ಮನುಷ್ಯರ ಥರ ಬದುಕ್ತೀವಿ, ಮನುಷ್ಯರ ಥರ ಬಾಳ್ತೀವಿ. ಆ ಕಾಲ ಏನು ಹತ್ರ ಬಂದೈತಿ. ಅದಕ್ಕೋಸ್ಕರ ನಾವು ಇವತ್ತು ಬಾಬಾ ಸಾಹೇಬರಿಗೆ ಜೈವಾಗಲಿ ಅಂತ ಏಕೆಂದ್ರೆ ಹೇಳ್ತಾ ಇದ್ದೀವಿ. ಅದ್ರ ಜೊತೆಗೆ ಎಸ್ ಕೆ ಪೋಳಿ ಅವರು ಒಂದು ಪ್ರಶ್ನೆ ಕೇಳಿದ್ರು ನನಗೆ, ಯಾಕೆ ನೀವು ಅಂಬೇಡ್ಕರ್ ಅವ್ರ ಮುಖ ನೋಡಲಿಲ್ಲ, ಮುಖ ನೋಡ್ಲಾರ್ದ ನಾವು ಹಾರ ಹಾಕಿರಿ ಅಂತ ಕೇಳಿದ ಕೇಳಿದಾರ. ಅದ್ರ ಉತ್ತರ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಖದಕ್ಕಿಂತನೂ ಅವ್ರ ಪಾದನ ನನಗೆ ದೊಡ್ಡದ, ಅವ್ರ ಪಾದ ನೋಡ್ಕೊಂಡು ನಾನು ಹಾರ ಹಾಕಿದ್ದೀನಿ. ಇಂಥ ಮಹಾತಾಯಿ. ಅದ್ರ ಜೊತೆಗೆ ಇನ್ನೊಂದು ದಿನ ಏನಾಗ್ತೈತೆ ಅಂದ್ರೆ, ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಬರ್ತಾರ, ರಮಾಬಾಯಿ ಕೇಳ್ತಾರ ಅಂಬೇಡ್ಕರ್, ಹೇಗಾಯ್ತು ಕಾರ್ಯಕ್ರಮ ಅಂತ ಕೇಳ್ತಾರೆ.
ಸಾಹೇಬ್ ಕಾರ್ಯಕ್ರಮ ನಾನು ನಿಮ್ಮ ಜೀವನದಲ್ಲಿ ಫಸ್ಟ್ ಟೈಮ್ ನಿಮ್ಮ ಜೊತೆಗೆ ನಾನು ವೇದಿಕೆ ಹಂಚ್ಕೊಂಡದ. ನನಗೆ ಭಯ ಆಗ್ತಾ ಇತ್ತು, ನಿಮ್ಮ ಮಗಲ ಕುತ್ಕೊಳಕ್ಕೆ ನನಗೆ ಭಯ ಆಗ್ತಾ ಇತ್ತು. ಅದಕ್ಕೆ ನನಗೆ ಬಹಳ ಅಂದ್ರೆ ಭಾಳ ನನ್ನ ನನ್ನಷ್ಟು ಸುಖಿ ಪಡ್ತಕ್ಕಂಥವ್ರು ಯಾರೂ ಇಲ್ಲ ಜಗತ್ತಿನಾಗ ಅಂತ. ಈಗ ಅವಾಗ ಹೇಳ್ತಾರೆ ರಮಾಬಾಯಿ ಅಂಬೇಡ್ಕರ್ ಕುಣಿಸ್ಕೊಂಡು ಹೇಳ್ತಾರೆ, ನಿನಗೆ ನಾನು ಒಂದು ಸುಖದ ಸುಪ್ಪತ್ತಿಗೆ ಇರ್ತಕ್ಕಂಥ ಯಾವುದನ್ನು ಕೂಡ ನಿನಗೆ ನಾನು ಮಾಡಲಿಲ್ಲ. ನಿನಗೆ ಒಳ್ಳೆ ಸಾಡಿ ತೊಗೊಳ್ಳಿಲ್ಲ, ನಿನ್ನ ಮೈ ಮೇಲೆ ಒಡವೆ ತೊಗೊಳ್ಳಿಲ್ಲ, ನಿನಗಾಗಿ ಅಂತೇಳಿ ಒಂದು ಮನೆ ಕಟ್ಟಲಿಲ್ಲ, ನಿನಗಾಗಿ ಅಂತ ನಾನು ಏನೂ ಮಾಡಿಲ್ಲ. ನಿನ್ನ ನಾಲ್ಕು ಮಕ್ಕಳ ತೀರ್ಕೊಂಡಾಗೂ ಕೂಡ ಎದೆ ಗುಂದದನ, ಅಂಜಲಾರ್ದನ, ಅಳಕಲಾರ್ದನ, ಧೈರ್ಯ ಕಳ್ಕೊಲಾರ್ದನ, ನನಗ ಧೈರ್ಯ ಹೇಳಿದೀನಿ, ನನಗೆ ಧೈರ್ಯ ಹೇಳಿದಿ. ಯಾವ ರೀತಿ ಈ ನಾಲ್ಕು ಮಕ್ಕಳು ಸತ್ತಿರ್ಬೋದು ನಮ್ಮ, ಆದ್ರ ಇಡೀ ದೇಶ ತುಂಬೆಲ್ಲ ಲಕ್ಷಾಂತರ ಜನ ನಿಮ್ಮ ಸಲುವಾಗಿ ಅದಾರ. ಅವೆಲ್ಲ ಮಕ್ಕಳಿಗಾಗಿ ನಮ್ಮ ಜೀವನ ತ್ಯಾಗ ಮಾಡ್ಬೇಕಾಗೈತಿ. ಆ ಮಕ್ಕಳನ್ನ ನೋಡ್ರಿ, ನಮ್ಮ ಮಕ್ಕಳು ಹೋಗ್ಯಾವ ಬಿಟ್ಟು ಬಿಡ್ರಿ, ಆ ಮಕ್ಕಳಿಗಾಗಿ ನಿಮ್ಮ ಜೀವನ ಇರಬೇಕು ಅಂತ ಯಾಕಂದ್ರೆ ರಮಾತಾಯಿಯವರು ಭಾಳ ಕಣ್ಣೀರು ಹಾಕೋದ್ಕಂದ ಅವ್ರಿಗೆ ಹಾರೈಸ್ತಾರೆ.